Pradeep Eshwar is a common person. ಆತನ ರಾಜೀನಾಮೆ ಯಾಕೆ ಬೇಕು ನಿಮಗೆ? ಇದಕ್ಕಿಂತ ಚೀಪಾಗಿ ಮಾತನಾಡಿರೋರು ಅಂತೂ ಬಿ ಜೆ ಪಿ ದೊಡ್ಡ ದೊಡ್ಡ ನಾಯಕರಿದ್ದಾರೆ.
ಪ್ರದೀಪ್ ಈಶ್ವರ್ ಅವರು ಕೊಟ್ಟ ಮಾತಿನಂತೆ ರಾಜೀನಾಮೆ ಕೊಡ್ತಾರಾ ಇಲ್ವಾ?
ಕೊಡೋದಕ್ಕೆ ಬಿಡೋದೇ ಇಲ್ವಲ್ಲ. ಅವ್ರು ಕೊಟ್ಟರು ಕೂಡ ತಗೊಳ್ಳೋದಕ್ಕೆ ಹೈಕಮಾಂಡು ರೆಡಿ ಇಲ್ಲ, ನಾವು ಬಿಟ್ಕೊಡಲ್ಲ.
ಮೇಡಮ್, ಈಗ ಚಿಕ್ಕಬಳ್ಳಾಪುರ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಒಂದು ಮತ ಹೆಚ್ಚಿಗೆ ತಗೊಂಡ್ರು ನನ್ನ ರಾಜಕೀಯ ನಿವೃತ್ತಿ ಆಗ್ತೀನಿ, ರಾಜೀನಾಮೆ ಕೊಡ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಅದ್ರ ಕುರಿತು ನೀವು ಕಾಂಗ್ರೆಸ್ ಮುಖಂಡರಾಗಿ ಏನು ಹೇಳ್ತೀರಾ?
ನಾನು ಇವತ್ತು ಒಂದೇ ಹೇಳಲಿಕ್ಕೆ ಬಯಸ್ತೇನೆ, ಇದು ರಾಜಕೀಯ. ರಾಜಕೀಯದಲ್ಲಿ ಹತ್ತು ಮಾತು ಬರುತ್ತೆ, ಹತ್ತು ಮಾತು ಹೋಗುತ್ತೆ. ಅದನ್ನೆಲ್ಲ ನಾವು ಆ ಮಟ್ಟಿಗೆ ಸೀರಿಯಸ್ ಆಗಿ ತಗೊಳ್ಳಕ್ಕೆ ಹೋಗೋದಕ್ಕಾಗಲಿಕ್ಕೆ ಯುನೋ ಲೈಕ್ ಒಂದು ಹೇಳಲಿಕ್ಕೆ ಬಯಸ್ತೀನಿ, ಅವತ್ತಿನ ದಿನ ನಮ್ಮ ರಕ್ಷಾರಾಮಯ್ಯ ಗೆಲುವು ಖಚಿತ ಆಗಿತ್ತು. ಭಾಳ ಹೋರಾಟ ಮಾಡಿದ್ವಿ, ಎಲ್ಲ ಆಯಿತು. ಕೊನೆ ಮೂಮೆಂಟಲ್ಲಿ ಏನೋ ಆಯಿತು, ಒಂದು ಟೈಮ್ಗಳಲ್ಲಿ ಅದು ಮಾತನಾಡಬೇಕಾದ್ರೆ ಬಂದು ಹೋಗಿರುತ್ತೆ ಅದು. ಹಾಗಂತ ಹೇಳಿ ನಮ್ಮ ಪ್ರದೀಪ್ ಈಶ್ವರ್ ಅವರು ರನ್ನಿಂಗ್ ಎಮ್ ಎಲ್ ಎ, ಅವ್ರನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯನಾ? ನಾವು ಬಿಟ್ಕೊಡಲ್ಲ, ನಮ್ಮ ಕಾರ್ಯಕರ್ತರು ಬಿಟ್ಕೊಡಲ್ಲ, ಹೈಕಮಾಂಡು ಬಿಟ್ಕೊಡೋದಿಲ್ಲ.
ಮೂರು ದಿನಗಳ ಹಿಂದೆ ಅಷ್ಟೇ ಕೆ ಪಿ ಸಿ ಸಿ ಕಚೇರಿಯಲ್ಲೂ ಕೂಡ ರಿಪೀಟ್ ಮಾಡ್ತಾರೆ ಅದೇ ಒಂದು ಪದವನ್ನ.
ಹೌದು
ಈಗಲೂ ಕೂಡ ನಾನು ತಯಾರಿದ್ದೀನಿ, ಒಂದು ಮತ ಹೆಚ್ಚಿಗೆ ತಗೊಂಡ್ರು ರಾಜೀನಾಮೆ, ನಾನು ಸಿದ್ಧ ಇದ್ದೀನಿ ಅಂತ.
ಹೌದು,
ಬಹಿರಂಗವಾಗಿ ಯಾಕೆ ಈ ರೀತಿ ಹೇಳಿಕೆಗಳು ಕೊಡೋದು ಅಂತ?
ಹೇಳಿಕೆ ಕೊಡ್ತಾರೆ ಅವರು ಕೂಡ ರನ್ನಿಂಗ್ ಎಮ್ ಎಲ್ ಎ ಹೇಳಿದ್ದೀನಲ್ಲ. ಆಮೇಲೆ ಅವ್ರ ಬಗ್ಗೆ ಸಾಕಷ್ಟು ಟೀಕೆ ಮಾಡ್ತಾರೆ. ನಾನು ಅದೆಂತ ಟೀಕೆ ಮಾಡ್ತಾರೆ ಗೊತ್ತಿಲ್ಲ, ಬಟ್ ಟುಡೇ ಎಲ್ಲರೂ ಮೆಚ್ಚುಗೆ ಮಾಡಬೇಕು. ಏನು ಅಂತಂದರೆ ಅಂಥ ಧೀಮಂತ ನಾಯಕನ್ನ ಮಟ್ಟ ಹಾಕಿ ಎದ್ದು ಬಂದಂಥ ಎಮ್ ಎಲ್ ಎ ಆತ. ಅದು ಹಿಂದು ಮುಂದು ಇಲ್ಲದೆ ಒಬ್ಬ ಅನಾಥ ಹುಡುಗ ಎದ್ದು ಬಂದಂಥ ಹುಡುಗ, ಜೋಶಲ್ಲಿ ಒಂದು ಮಾತು ಬರುತ್ತೆ ಹೋಗುತ್ತೆ. ಅದನ್ನೆಲ್ಲ ನಾವು ಬೇರೆ ರೀತಿ ತಗೊಳ್ಲಿಕ್ಕಾಗಲ್ಲ. ಆಮೇಲೆ ಇನ್ನೊಂದು ಹೇಳಲಿಕ್ತಲ್ಲ, ನಾನು ಒಂದೇ ಮಾತು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತೇನೋ ಹೋರಾಟ ಮಾಡಿದ್ರು ಇನ್ನೊಂದು ಎಲ್ಲ ಅಂತ ಕೇಳ್ಪಟ್ಟೆ. ಪ್ರದೀಪ್ ಈಶ್ವರ್ನ ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷ ಆಗಲಿ ನಾವೇ ಆಗಲಿ ಬಿಟ್ಕೊಡೋ ಅಂತ ಮಾತೇ ಇಲ್ಲ.
ಈಗ ಪ್ರದೀಪ್ ಈಶ್ವರ್ ಮನೆ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ, ಆ ಘಟನೆ ಬಗ್ಗೆ ಏನು ಅನಿಸುತ್ತೆ ನಮಗೆ?
ಕಿಡಿಗೇಡಿಗಳು, ಭಯ, ಪ್ರದೀಪ್ ಈಶ್ವರ್ನ ಇಳಿಸ್ಬೇಕು, ಇಷ್ಟೇ ಇಷ್ಟ ಅರ್ಥ ಮಾಡ್ಕೋಬೇಕು ನೀವು. ಇವತ್ತು if is a common person, ಆತನು ಅಷ್ಟು ಮಟ್ಟಿಗೆ ಬೆಳೆದಿಲ್ಲ ಅಂದರೆ ಯಾಕೆ ಬೇಕು ಇವ್ರಿಗೆ ಭಯ? ಎಂತಕ್ ಬೇಕು ನಿಮ್ಗೆ ರೆಸಿಗ್ನೇಷನ್? ಆಯ್ತು, ನೀವು ಗೆದ್ದಾಯ್ತಲ್ಲ, ತೋರಿಸಿ ಮುಂದೆ ನಿಮ್ಮ ಕೆಲಸಗಳು ಕಾರ್ಯಗಳು ಏನಿದೆ, ಏನು ಮುಂಚೆ ಮಾಡ್ಬೇಕು, ಏನು ಮಾಡಬೇಕು ಅಂತ ಅನ್ಕೊಂಡಿದ್ರೆ ಏನು ಮಾಡಬೇಕು ಅನ್ನೋದನ್ನ ನೀವು ತೋರಿಸಿ. ಇವತ್ತು ಸೆಂಟ್ರಲಲ್ಲಿ ಬಂದಿದ್ದೀವಿ ನಾವು, ನಮ್ಮ ಸಮ್ಮಿಶ್ರ ಸರ್ಕಾರ ಹುಡ್ತಾ ಇದೆ, ಅಲ್ಲಿ ತೋರಿಸಿ ನಿಮ್ಮ ಕೆಲಸ ಕಾರ್ಯಗಳು ಇಲ್ಲೇನಿದೆ ಅದು ತೋರಿಸಿ. Pradeep Eshwar is a common person, ಆತನ ರಾಜೀನಾಮೆ ಯಾಕೆ ಬೇಕು ನಿಮಗೆ? ನಿಮಗೆ ಆತನು ಲೆಕ್ಕಕ್ಕೆ ಇಲ್ಲ ಅಂತ ಹೇಳೆಲ್ಲ ಟೀಕೆ ಮಾಡಬೇಕಾದ್ರೆ ಆತನ ಬಗ್ಗೆ ಯಾಕೆ ಅಷ್ಟು ತಲೆ ಕೆಡಿಸ್ಕೋತೀರಾ ನೀವು? ಭಯ.
ಒಂದು
ತಾಲೂಕಲ್ಲಿ he has done his work, ಕೆಲಸ ಮಾಡಿದ್ದಾರೆ, ಬಡವ್ರ ಪರ ನಿಂತಿದ್ದಾರೆ, ಎಲ್ಲ ಕಾರ್ಯಕರ್ತನು ಒಗ್ಗೂಡಿಸ್ಕೊಂಡು ಕೈಯಲ್ಲಿ ಜೋಡಿಸ್ಕೊಂಡು ಹೋಗಿದ್ದಾರೆ.
ಮೇಡಮ್, ಒಂದು ಉನ್ನತ ಸ್ಥಾನದಲ್ಲಿರುವಂಥವ್ರವರು ಎಮ್ ಎಲ್ ಎ ಸ್ಥಾನಕ್ಕೆ ಅದರದೇ ಆದಂಥ ಘನತೆ ಗೌರವ ಇರುತ್ತೆ. ಎಮ್ ಎಲ್ ಎ ಆಗಿರೋರು ಏನು ಬೇಕಾದರೂ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಾ ಈ ರೀತಿ ಅಂತ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ. ಯಾವ ರೀತಿ ನಂಬೋದು ಇಂಥ ಶಾಸಕರನ್ನ ಅಂತ?
ಆಯಿತು, ನಾನು ತಮ್ಮನ್ನ ಒಂದೇ ಕೇಳಿ ಬಯಸ್ತೇನೆ, ಯಾರು ಇಲ್ಲಿವರೆಗೂ ಈ ರೀತಿ ಮಾತುಗಳನ್ನ ಕೊಟ್ಟಿಲ್ವಾ? ಇದಕ್ಕಿಂತ ಚೀಪಾಗಿ ಮಾತನಾಡಿರೋರು ಅಂತೂ ಬಿ ಜೆ ಪಿ ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಆಯ್ತಾ? ಅವರೆಲ್ಲ ಧೂಳಿಪಟ ಆಗಿರೋದು ನಾವು ನೋಡಿದ್ವಿ. ಆಮೇಲೆ ಇತ್ತು ಮಾತನಾಡಿರೋದೇನು, ಒಂದು ಒಂದು ಪಾಯಿಂಟಲ್ಲಿ ಇತ್ತು ಗೆದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಆಯ್ತು, ಗೆದ್ದಾಯ್ತು, ಇನ್ನೊಂದಾಯ್ತು. ನಿಮಗೆ ಆತನ ಬಗ್ಗೆ ಭಯ ಇಲ್ಲ ಅಂತಂದ್ರೆ ನೀವೇನು ಗೆದ್ದು ಬಂದಿದ್ದೀರಲ್ಲ, ಮುಂದೆ ಏನು ಕೆಲಸ ಕಾರ್ಯಗಳು ನೀವು ಮಾಡಿ ತೋರಿಸಿ. ತಾಲೂಕಲ್ಲಿ ಆತನ ಏನು ಪ್ರೂವ್ ಮಾಡಬೇಕು ಅದನ್ನ ಮಾಡ್ತಾರೆ. ಸರ್ಕಾರ ನಮ್ದಿದೆ, ರಾಜ್ಯದಲ್ಲಿ ಸರ್ಕಾರ ನಮ್ದಿದೆ. ಏನು ಬೇಕು ಅದಕ್ಕೆ ಸಂಪೂರ್ಣವಾಗಿ ಅವ್ರ ಬೆನ್ನೆಲುಬಾಗಿ ನಾವು ನಿಂತ್ಕೊಳ್ತೀವಿ, ಸರ್ಕಾರ ನಿಂತ್ಕೊಳ್ತದೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಈ ಲೋಕಸಭಾ ಚುನಾವಣೆಯಲ್ಲಿ ವಿಶೇಷವಾಗಿ ಪ್ರದೀಪ್ ಈಶ್ವರ್ ಅವರ ಮಾತಿಂದನೇ ಒಂದು ಮತಗಳಿಗೆ ಹೊಡೆತ ಬಿದ್ದಿದೆ, ಅವರಿಂದನೇ ರಕ್ಷಾರಾಮಯ್ಯ ಅವರು ಸೋಲೋದಕ್ಕೆ ಕಾರಣ ಆಯಿತು ಅಂತ ಹೇಳ್ಬಿಟ್ಟು ಕೆಲವೊಂದು ಜನ ಸಾರ್ವಜನಿಕವಾಗಿ ಮಾತಾಡ್ಕೊಂತಿದ್ದಾರೆ. ಸಾರ್ವಜನಿಕ ವಲಯದಲ್ಲಿ.
ಅದೇ ಭಯ, ಪ್ರದೀಪ್ ಈಶ್ವರ್ ಬಗ್ಗೆ ಭಯ ಎಂತಕ್ಕೆ ಅಂದರೆ ಹೇಳ್ತೀನಿ ಕೇಳಿ. See, is a common person. ಹತ್ತು ಸಲ ಹೇಳಿದ್ದೀನಿ ನಾನು. ಇವತ್ತು ನಾನು ಹೇಳೋದು, ನೀವು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ ಇರೋರು ಯಾಕೆ? Why you people are bothered about him much? ಅವನ ನೀವು ಗೆದ್ದಿದ್ದಾಗಿದೆ, ಅದನ್ನೇ ನಾನು ಹತ್ತು ಸಲ ಹೇಳ್ತಾ ಇದ್ದೀನಿ. ಆತನ ಮಾತಿಗೆ ನೀವು ಇಷ್ಟು ಅಂದರೆ ಅಷ್ಟು ಶಿಳ್ಳೆ, ಅಷ್ಟು ಜನ, ಇನ್ನೊಂದು ಮತ್ತೊಂದು ಎಲ್ಲ ಆಗ್ತಾ ಇರಲಿಲ್ಲ. ಇವತ್ತಿನ ದಿನ ನಾನು ಒಂದೇ ಮಾತು ಹೇಳಲಿಕ್ಕೆ ಬಯಸ್ತೀನಿ, ಆತನ ಇಲ್ಲೇ ಅಲ್ಲ, ಹೊರಗಡೆ ಕೂಡ ಕರ್ಸ್ಕೊಂಡಿದ್ದಾರೆ. ಹೊರಗಡೆ ಕೂಡ you know out of state ಕರ್ಸ್ಕೊಂಡಿದ್ದಾರೆ. ಆತನು ಅಷ್ಟು you know like ಆ ಮಟ್ಟದಲ್ಲಿ ಇರಲಿಲ್ಲ ಅಂದಿದ್ರೆ ಆತನ ಹೊರಗಡೆ ಕೆ ಪಿ ಸಿ ಸಿ ಕರ್ಸ್ಕೋತಾ ಇರಲಿಲ್ಲ. ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇನ್ನೊಬ್ರು ಎಲ್ಲ ಏನು ಅಂಥವ್ರೆಲ್ಲ ಲೈಕ್ ಈತನ ಮಾತು ವರ್ಚಸ್ ಆಗಿದೆ, ಆತನ ಡಿಮಾಂಡ್ ಆಗಿತ್ತು. ಇವತ್ತು ಎಲ್ಲೆಲ್ಲಿ ಕರ್ಸ್ಕೊಂಡಿದ್ರು, ಎಲ್ಲೆಲ್ಲಿ ಆತನ ಕೆಲ್ಸಕ್ಕೆ ಹಾಕಿದ್ರು ಎಲ್ಲ ಗೊತ್ತಿರೋವಂಥ ವಿಷಯ. ಅಷ್ಟಿಲ್ಲ ಅಂತಂದಿದ್ರೆ ಆತನ ಎಲ್ಲ ಕಡೆ ಕರ್ಸ್ಕೋತಾ ಇರಲಿಲ್ಲ, ಮಾತನಾಡ್ತಾ ಇರಲಿಲ್ಲ. ಅವ್ರು ಹೋದ ಕಡೆ ಎಲ್ಲ ಸಂಪೂರ್ಣವಾಗಿ ವಿಜಯವನ್ನ ಬಾರಿಸಿದಾರೆ ಅವರು.
ಈಗ ಫೈನಲ್ ಆಗಿ ಪ್ರದೀಪ್ ಈಶ್ವರ್ ಅವರು ಕೊಟ್ಟ ಮಾತಿನಂತೆ ರಾಜೀನಾಮೆ ಕೊಡ್ತಾರಾ ಇಲ್ವಾ?
ಕೊಡೋದಕ್ಕೆ ಬಿಡೋದೇ ಇಲ್ವಲ್ಲ. ಅವ್ರು ಕೊಟ್ಟರು ಕೂಡ ತಗೊಳ್ಳೋದಕ್ಕೆ ಹೈಕಮಾಂಡು ರೆಡಿ ಇಲ್ಲ, ನಾವು ಬಿಟ್ಕೊಡಲ್ಲ.